ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು?
ಯಾಕ್ರಿ ಮೇಡಮ್ ಅವ್ರೆ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ ನೀವು? ಹೆಂಗ್ ಇಸ್ಕೊಡೋ ದುಡ್ಡು ಹೋಗ?
ದುಡ್ಡು
ದುಡ್ಡು ಇಸ್ಕೊತಾ ಇಲ್ಲ, ಗಾಡಿನ ಅವ್ನು ದುಡ್ಡು ತರಕ್ ಅವ್ನು ದುಡ್ಡು
ಏನ್ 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 ಗಾಡಿ ಗಾಡಿ ಅಂತ ನಿಲ್ಸಿದ್ದೀರ ಹೇಳಿ ಆಯ್ತು.
ಗಾಡಿ ಬಸ್ಸಿಯಲ್ಲಿ ಬರಿತಾ ಇದೀವಲ್ಲ.
ಎಲ್ಲಿ ಬರ್ದಿದ್ದೀರಾ?
ಬನ್ನಿ, ಬೆಳಗ್ಗೆಯಿಂದ ಬರೆದ.
ಏ ಬಾಪಲ್ಲೇ.
ಬನ್ನಿ.
ವಾ ವಾ ಹಿಂಗೆ.
ಬನ್ನಿ ಬನ್ನಿ ಅವರು.
ಯಾವಳ ಕೊಟ್ಟೆ? ಯಾವಳ ಕೊಡ್ಕ್ರೆ ಇದು? ಸೊಲ್ಲು ಸೊಲ್ಲು, ಧೈರ್ಯ ಸೊಲ್ಲು. ನಾ ಇರ್ಕ ಯಾವಳ ಯಾವಳ ಕೊಡ್ಕ್ರೆ?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದ್ರಲ್ಲಿದೆ. ನೀನ್ ನೀನ್ ಏನೇ ಸಿಂಬಲ್ ಕೊಟ್ರು, ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ವೆ? ಯಾವಳ ಯಾವಳ ಕೊಟ್ಟೆ ಸೊಲ್ಲುಂಗ? ವಾಪಸ್ ಕೊಡು, ಕೊಡು, ಎತ್ತು ಕೊಡು.
ನಾವು
ಎತ್ತು ಕೊಡು ಅಂತ ಹೇಳ್ದೆ. ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್, ಎತ್ಕೊಡ್ತಿ ದುಡ್ಡು?
ಈಸ್ಕೊಂಡಿಲ್ಲ. ನಾವು ಈಸ್ಕೊಂಡಿಲ್ಲ.
ದುಡ್ಡಲ್ಲಿದೆ, ಕೊಡಯ್ಯ ನೂರು ರೂಪಾಯಿ, ಕೊಡಯ್ಯ ನೂರು ರೂಪಾಯಿ.
ಕೇಸ್.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ ಬಾಯಿಲಿ. ಹನ್ನೊಂದು ದೇವಸ್ಥಾನ ಕೊಡ್ತೀನಿ ನಿಂಗೆ. ಮನೋರಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ ನೂರು ರೂಪಾಯಿನ. ಇಡಿಯಟ್ಗಳ.
ಆಯ್ತು, ಬನ್ನಿ ಬನ್ನಿ.
ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ ಯೋಗ್ಯತೆಗೆ. ಥು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ನಡ್ರಿ, ಹೇಳ್ತೀನಿ.